ಇಬ್ರು ಕೂಡಿ ಅಲ್ಲಿ ಬೇ ನಾವಲ್ಲ, ನಾ ಸಣ್ಣ ಅದನ್ನ ರೂಮ್ ಬಾ ರೂಮ್ ಬಾ ಅಂದ್ರೆ ನಾ ಹೆಂಗ್ ಬರ್ಬೇಕು? ನಾವ್ ಅಲ್ಲ, ನೀ ನನ್ನ ಹಾಳು ಮಾಡಕ್ ಕರ್ಕೊಂಡು ಹೊಂಟೀನಿ. ನಂಗೆ ವಲ್ಲ, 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 ನಮ್ಮ ಅವ್ವ ಬೈತಾಳ, ವಲ್ಲ ವಲ್ಲ ವಲ್ಲ. ಅಲ್ರಿ ಪಕ್ಕಿರಮ್ಮ ನೋಡ್ರಿ, ನಾ ಏನ ನಮ್ಮ ಅಮ್ಮ ಒಂದ್ ಸಲಿ ಕೊಟ್ರ ರೂಮ್ ಹೋಗಮ್ಮ ಅಂತ ನಿಂತಾಳ.
ಟಿಕ್ ಟಾಕ್ ಮಾಡ ಅಮ್ಮನ ಜೊತೆ.
ಅದ ರೀ, ನಿಮ್ಗೆ ಆ ಸಾಂಗ್ ಕಳಿಸ್ತೇನೆ ನೋಡು ನಾ.
ಕಳ್ಸ್. ಯಾವ ಸಾಂಗ್ ಅದ?
ನಿಂಗೆ ಸಿಗ.
ಹೆಂಗ್ ಮಾಡ್ತಿ? ಹೆಂಗ್ ಮಾಡ್ತೀಯ? ಕೈ ಬಿಡ, ಹೆಂಗ್ ಮಾಡ್ತಿ? ಹಿಂಗ್ ಮಾಡ್ತಿ. ಹೆಂಗ?
ಐ ಅಮ್ಮ.
ಹಂಗಲ್ಲ, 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 ಹಂಗಲ್ಲ.
ಹಿಂಗೆ ಇನ್ನೊಂದ್ಸಲ.
ಹಂಗ್ ಮಾಡು, ಯಾಕ ಎಡಕ್ಕೂ ಮಾಡಂಗಿಲ್ಲ ಅದು. ಅಷ್ಟ ಅದು. ಅಷ್ಟೊತ್ತನ?
ಆಯ್ತು ರೀ ಅಮ್ಮ, ಆಯ್ತು.
ಹಾಂ, ಹಲೋ ಜೈರ, ಇಲ್ಲೇ ಇಲ್ಲೇ
ಆಶೀರ್ವಾದ ಇರಲಿ ಎಲ್ಲರಿಗೆ.
ಊರಾಗನೆ.
ಅಮ್ಮ ನಂಗೆ ಮತ್ತೆ ಅವ್ನು ಕೊಟ್ಟಿ ನಂಗೆ.
ಏನ್ ಸುಮ್ಮನೆ ಕುಂತೇವಿ ಈಗ. ಅದಟ್ಟ ಮುಗಿಸ್ಕೊಂಡವಿ. ತಾಟ್ ಬಿಡಾಕ ವ್ಯವಸ್ಥೆ ಮಾಡ್ಬೇಕಂದ್ರೆ ಏನು ಯಾವ್ದು ಆಗಲಾರ್ಕ
ಏ ಬೇಡ, ಯಾಕಂದ್ರ ನೀನು ಎಲ್ಲಾಡಿಗೆ ತಿಂತೀಯ, ಕಲ್ಲ ಹೊಲ್ಟಾಗಿರ್ತಾವ.
ಸುಮ್ಮನೆ ಕುಂತ್ಬಿಟ್ಟ ನೋಡು. ಪರಿಸ್ಥಿತಿ ಭಾಳ ಬೆಕ್ಕತ್ತೈತಿ.
ಸೂರ್ಯ ಅದನ್ನ ಹೊಳ್ ಮಾಡ್ಬೇಕಾ?
ಲೆಕ್ಕನ ಹತ್ತಲಾರ ಸುಮ್ಮನೆ ಕುಂತ್ಬಿಟ್ಟ.
ಮೇಡಮ್, ಏ ಮೇಡಮ್,
ಇವತ್ತು ಒಂದ್ ದಿನ ಬಂದು ಹೋಗು.
ಅಲ್ಲಿ ಕರೆ ಆತಾರ ನೋಡ್ರಿ, ಅಮ್ಮ ಕರೆ ಆತಾಳ,
ಹಾಂ,
ಅಮ್ಮಾರ್ ಕರೆ ಆತಾರ.
ಬರ್ರಿ.
ಯಾರಂದ್ರು ಮಾರ ಬಂದು ನೋಡ ಸುಳ್ಳು ಆತನ ನಿಮಗೆ
ಹುಷಾರೇ.
ಸಾಧ್ಯನ ಇಲ್ಲ.
ಅಮ್ಮನ ಹೆಚ್ಚಿಗೆ.
ಆತ್ ಬಿಡು.